ನಮಸ್ತೆ ಸರ್.
ನಮಸ್ತೆ ಸರ್.
ಅಲ್ಲಿ ಬರ್ರಿ, ಮುಂದೆ ಬರ್ರಿ.
ನಾನು ಹದಿನೆಂಟನೇ ತಾರೀಕಿಗೆ ತೊಗೊಂಡಿದ್ನ, ಅಂದ್ರೆ ಹದಿಮೂರು ದಿವಸ ಆಗೈತೆ, ಹದಿಮೂರು ಹದಿನಾಲ್ಕು ದಿವಸ ಇವತ್ತು. ಒಳ್ಳೆ ರಿಸಲ್ಟ್ ನೋಡ್ತಾ ಇದ್ದೀವಿ. ಒಳ್ಳೆ ಅಂದರೆ ಸ್ವಲ್ಪ ನಿದ್ದೆ ಕಡಿಮೆ ಇತ್ತು, ನಿದ್ದೆ ಚೆನ್ನಾಗಿ ಬರುತ್ತೆ. ನಮಗೂ ಬ್ಯಾಕ್ ಪೇನ್ ಇದೆ. ಮೇಡಮ್ ಅವ್ರದ್ದು ಏನಂದ್ರೆ ಅದೇ ಪ್ರಾಬ್ಲಮ್ ನಮ್ಮದು. ನಾನು ಎಲ್ಲರೂ ಕೇಳಿದೆ ಮತ್ತು ಸರು ಕೂಡ ನಾನು ನಾನು ಅವತ್ತು ಅವರಿಗೆ ಕೇಳಿ ಪಡ್ಕೊಂಡೆ. ಯಾಕಂದ್ರೆ ನೋಡೋಣ, ಇದು ಅಮೌಂಟ್ ಮುಖ್ಯ ಅಲ್ಲ, ದುಡ್ಡು ಮುಖ್ಯ ಅಲ್ಲ ನಮ್ಗೆ, ಯಾಕೆ ಆರೋಗ್ಯ ಭಾಳ ಚ ಇಂಪಾರ್ಟೆಂಟ್ ಅಂತೇಳಿ ಅವತ್ತು ತರಿಸಿದ್ದು. ನಮ್ಮ ಮನೆಗೆ ತಂದುಬಿಟ್ರು ರಾಮಣ್ಣ ಸರ್, ಇವರು ಉಮಾ ಮೇಡಮ್ ಅವರು ಪ್ರಾಬ್ಲಮಿಗೆ ಬಂದು ಅದನ್ನು ಎಲ್ಲ ನನ್ನ ಕೈಗೆ ಹಾಕಿ ನೋಡಿ, ಕೈಗೆ ಅವತ್ತು ಹಾಕಿ ಹೋಗ್ಬಿಟ್ರು, ಹಾಕಿ ಹೋದರು. ಬಟ್ ಒಳ್ಳೆ ಒಳ್ಳೆ ರಿಸಲ್ಟ್ ಕೊಡ್ತಾಯಿದೆ. ಬಟ್ ಆದರೆ ಒಂದು ಹದಿನೈದು ದಿವ್ಸ ಯೂಸ್ ಮಾಡ್ಬೇಕು ಅದನ್ನ, ಅಂದ್ರೆ ಗೊತ್ತಾಗುತ್ತೆ. ಒಮ್ಮೆಲೆ ಒಂದು ನಾಲ್ಕೈದು ದಿವಸ ಗೊತ್ತಾಗಂಗಿಲ್ಲ. ಅದು ನೀರು ಕುಡಿಯೋದ್ರಿಂದ, ಇವಾಗ ನೀರು ಕೂಡ ನಮ್ಮ ರಾಮಣ್ಣ ಸರ್ ನಾವು ಡೈಲಿ ಯೂಸ್ ಮಾಡ್ತೀವಿ ಅದನ್ನ. ಆಮೇಲೆ ಸರ್ ಕೊಟ್ಟಿದ್ವಿ ನಾವು, ಭಾಳ ಒಳ್ಳೆಯ ಉಪಯೋಗ ಇದೆ. ಬಟ್ ಅದನ್ನು ಒಂದು ಸ್ವಲ್ಪ ದಿವ್ಸ ಉಪಯೋಗ ಮಾಡಬೇಕು. ಯಾಕಂದ್ರೆ ದವಾಖಾನೆಗೆ ಒಂದು ನಾಲ್ಕು ಒಂದೊಂದು ವರ್ಷಗಟ್ಟಲೆ ತೋರಿಸಿದ್ರು ಆರಾಮಾಗಲ್ಲ. ಈಗ ಮೇಡಮ್ ಹೇಳಿದಾಗ ಎಮ್ ಆರ್ ಐ ಸ್ಕ್ಯಾನ್ಗೆ ಆರು ಸಾವಿರ ರೂಪಾಯಿ ತೊಗೋತಾರೆ ಅವ್ರು.
ಹೌದು.
ಎಮ್ ಆರ್ ಐ ಸ್ಕ್ಯಾನು, ಆ ಸ್ಕ್ಯಾನ್ ಈ ಸ್ಕ್ಯಾನ್ ಮಾಡಿ ಒಂದು ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಈಗ ದವಾಖಾನೆಗೆ ಲಕ್ಷ ಗಟ್ಟಲೆ ಕಳೆದ್ಬಿಟ್ರು ಅವ್ರು. ನಾ ಈಗ ನಮ್ಮ ನಾನು ಒಂದು ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಕಳೆದಿದ್ದೆ ನಾನು. ಹಂಗೆಲ್ಲ ತೋರಿಸಿದ್ವಿ. ಅವ್ರಿಗೆ ನಾರ್ಮಲ್ ಎಲ್ಲ ನಿಮ್ದು ನಾರ್ಮಲ್ ಅಂತಾರೆ, ನಿಮ್ಗೇನು ಪ್ರಾಬ್ಲಮ್ ಇಲ್ಲ, ನಿಮ್ಗೆ ನಾರ್ಮಲ್ ಇದೆ ಏನಿಲ್ಲ ಅಂತಾರೆ. ಮತ್ತು ಏನಿದು ಪ್ರಾಬ್ಲಮ್ ಅಂತ ಗೊತ್ತಾಗಲ್ಲ ನಮ್ಗೆ. ಅದಕ್ಕೆ ಕಡೆಗೆ ಏನು ಮಾಡಿದೆ, ಇದು ಬಯೋ ಇದು ಮ್ಯಾಗ್ನೆಟನ್ನು ಉಪಯೋಗ ಮಾಡ್ತಾ ಹೋದಾಗೆಲ್ಲ ಸ್ವಲ್ಪ ನನಗೆ ಆರೋಗ್ಯದಲ್ಲಿ ಸ್ವಲ್ಪ ಬದಲಾವಣೆ ಕಾಣಿತು. ಆಮೇಲೆ ಆ್ಯಕ್ಟಿವ್ ಆದೆ ನಾನು, ಸ್ವಲ್ಪ ಆ್ಯಕ್ಟಿವಿಟಿ ಬಂತು. ಆಮೇಲೆ ನಿದ್ದೆ ಚೆನ್ನಾಗಿ ಬರ್ತಾಯಿದೆ, ಹೊಟ್ಟೆ ಹಸಿವಾಗುತ್ತೆ. ಆಮೇಲೆ ಅಸಿಡಿಟಿ ಕಡಿಮೆ ಐತಿ.
ಎಸ್.
ಅಸಿಡಿಟಿ ಇತ್ತು ನನಗೆ, ಅಸಿಡಿಟಿ ಕಡಿಮೆ ಆಗಿದೆ. ಈಗ ಯಾರೋ ಮೊನ್ನೆ ಕೇಳಿದ್ರೆ, ಈಗ ಅಸಿಡಿಟಿ ಅಂದರೆ ಇಲ್ಲಿ ನೋಡಿರಿ ಅಸಿಡಿಟಿ ಒಟ್ಟೆ ಇಲ್ಲ ಅಂತ. ಅವಾಗ ಊಟನ ಹೊಟ್ಟೆ ಹಸಿವಾಗಿದ್ದಿಲ್ಲ, ಅಸಿಡಿಟಿ ಜಾಸ್ತಿ ಆಗೋದು.
ಹೌದು.
ಹೀಗಾಗಿ ಒಳ್ಳೆಯ ರಿಸಲ್ಟ್ ಚೆನ್ನಾಗಿದೆ.